ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ oneindia ಯೂಟ್ಯೂಬ್ ಚಾನೆಲ್ನ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ ಹಾಗೂ ಮಿತ್ರರೇ, ಎಲ್ಲರಿಗೂ ಮಂಗಳವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸುಖಮಯವಾಗಿ ಆನಂದದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಬಹಳ ಮುಖ್ಯವಾಗಿ ಪ್ರತಿನಿತ್ಯ ಒಳ್ಳೆ ವಿಚಾರಗಳನ್ನು, ನಿತ್ಯ ಪಂಚಾಂಗವನ್ನು, ದ್ವಾದಶ ರಾಶಿ ಗೋಚಾರ ಫಲವನ್ನು ತಿಳಿತಾ ಬರ್ತಾ ಇದ್ದೀವಿ. ಈ ದಿನದ ಒಂದು ಒಳ್ಳೆಯ ವಿಚಾರವನ್ನು ನಾವು ತಿಳ್ಕೊಳ್ಳುವಂಥದ್ದಾದರೆ ಅದು ಯಾವುದರ ಸಂಬಂಧಪಟ್ಟದ್ದು ಅಂತಂದರೆ, ಸಾಧಾರಣವಾಗಿ ನೀವು ಪ್ರತಿಯೊಬ್ಬರೂ ಹೋಮಗಳನ್ನು ನೋಡಿರ್ತೀರಾ, ಯಜ್ಞ ಯಾಗಾದಿಗಳನ್ನು ಮಾಡಿರ್ತೀರಾ ಅಥವಾ ನೋಡಿರ್ತೀರಾ. ದೇವಸ್ಥಾನಗಳಲ್ಲೋ ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದನ್ನ ಶುಭ ಕಾರ್ಯವಾದಾಗಲೋ, ಒಂದು ಗೃಹ ಪ್ರವೇಶವೋ ಮದುವೆಯೋ ಅಥವಾ ಏನೇ ಒಂದು ಶುಭ ಕಾರ್ಯ ಆದಾಗ ಮಾಡಿಸಿರ್ತಕ್ಕಂಥ ಪೂಜೆಗಳಲ್ಲಿ ಯಾಗಗಳಲ್ಲಿ ನಿಮಗೆ ಯಾವ ಫಲ ಸಿಗುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿದೆಯೇ? ಗೊತ್ತಿಲ್ಲದೇ ನೀವು ಭಗವಂತನನ್ನು ಸ್ಮರಣೆ ಮಾಡ್ತಿರ್ತೀರಾ, ಪ್ರಾರ್ಥನೆ ಮಾಡ್ತಿರ್ತೀರಾ. ಆದರೆ ನಾನು ಇವತ್ತು ನಿಮಗೆ ಒಂದು ವಿಶೇಷವಾದಂಥ ಒಂದು ಶ್ಲೋಕವನ್ನು ಹೇಳ್ಕೊಡ್ತೇನೆ. ಅದು ಎಲ್ಲೇ ಪೂಜೆ ಆಗಲಿ, ಯಾವುದೇ ಹೋಮ ಆಗಲಿ, ನೀವು ಈ ಪ್ರಾರ್ಥನೆಯನ್ನು ಮಾಡ್ಕೊಬೋದು. ಕೇವಲ ನಿಮ್ಮ ಮನೆಯಲ್ಲಿ ಮಾತ್ರ ಅಲ್ಲದೆ ಯಾವುದೇ ಜಾಗದಲ್ಲಾದರೂ ಕೂಡ ಹೋಮ ಆಗ್ತಿದ್ರೆ ಈ ಪ್ರಾರ್ಥನೆಯನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಅಭಿವೃದ್ಧಿ ಆಗುತ್ತೆ. ಹೇಗಿರುತ್ತೆ ಈ ಒಂದು ಪ್ರಾರ್ಥನೆ ಅಂತಂದರೆ, ಓಂ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿಮೆ ಹವ್ಯವಾಹನ ಶ್ರಿಯಂ ದೇಹಿಮೆ ಹವ್ಯವಾಹನ ಓಂ ನಮಃ ಇತಿ ಅನ್ನುವಂಥ ಒಂದು ಶ್ಲೋಕವನ್ನು ಹೇಳಿ ಆ ಯಜ್ಞವಾಗಿರ್ತಕ್ಕಂಥ ಜಾಗದಲ್ಲಿ ನಮಸ್ಕಾರವನ್ನು ಮಾಡುವಂಥದ್ದು ಬಹಳಷ್ಟು ವಿಶೇಷವಾದ ಫಲ. ಏನಿದರ ಅರ್ಥ ಅಂತಂದರೆ, ದೇವತೆಗಳಿಗೆ ನಾವು ಮಾಡಿದಂಥ ಹೋಮವನ್ನು, ಆ ಹೋಮವ ಪ್ರಸಾದವನ್ನು ಏನು ನಾವು ಸ್ವಾಹಾಕಾರವಾಗಿ ಹವಿರ್ಭಾಗವನ್ನು ಹೋಮಕ್ಕೆ ಸಮರ್ಪಣೆ ಮಾಡ್ತೀವಿ, ಆ ಹೋಮದ ಫಲವನ್ನು ತಗೊಂಡು ಹೋಗಿ ಭಗವಂತನಿಗೆ ಸಮರ್ಪಣೆ ಮಾಡೋದು ಯಾರು ಅಂತಂತಂದರೆ ಅದನ್ನು ನಾವು ಅಗ್ನಿದೇವತೆ ಅಂತ ಹೇಳ್ತೀವಿ. ಅಗ್ನಿದೇವತೆ ಒಂದು ಪೋಸ್ಟ್ ಮ್ಯಾನ್ ಇದ್ದಾಗೆ, ಭಕ್ತರಿಗೂ ಭಗವಂತನಿಗೂ ಮಧ್ಯದಲ್ಲಿ ಒಂದು ಪೋಸ್ಟ್ ಮ್ಯಾನ್ ಕೆಲಸವನ್ನು ಮಾಡ್ತಿರ್ತಾನೆ. ಹಾಗಾಗಿ ನೀವು ಎಲ್ಲೇ ಯಜ್ಞ ಯಾಗಾದಿಗಳಾಗಲಿ ಹೋಮಗಳಾಗಲಿ ಈ ಶ್ಲೋಕವನ್ನು ಹೇಳಿ ಪ್ರಾರ್ಥನೆ ಮಾಡಿದಾಗ ನಿಮಗೇನೇನು ಸಿಗುತ್ತೆ ಗೊತ್ತಾ? ಮೊದಲನೇದಾಗಿ, ಅಯ್ಯ ಭಗವಂತನಾಗಿರ್ತಕ್ಕಂಥ ಅಗ್ನಿಪುರುಷನೇ, ನೀನು ನನಗೆ ಶ್ರದ್ಧೆಯನ್ನು ಕೊಡು, ಮೇಧವನ್ನು ಅಂದರೆ ಬುದ್ಧಿಶಕ್ತಿಯನ್ನು ಕೊಡು, ತೇಜಸ್ಸನ್ನು ಕೊಡು, ಯಶಸ್ಸನ್ನು ಕೊಡು, ಪ್ರಜ್ಞೆಯನ್ನು ಕೊಡು, ವಿದ್ಯೆಯನ್ನು ಕೊಡು, ಬುದ್ಧಿಯನ್ನು ಕೊಡು, ಐಶ್ವರ್ಯವನ್ನು ಕೊಡು, ಶಕ್ತಿಯನ್ನು ಕೊಡು, ಆಯುಸ್ಸನ್ನು ಕೊಡು ಹಾಗೂ ಆರೋಗ್ಯವನ್ನು ಕೊಡು ಭಗವಂತ ಅಗ್ನಿಪುರುಷನೇ ಅಂತ ಪ್ರಾರ್ಥನೆ ಮಾಡುವಂಥದ್ದೇ ಈ ಶ್ಲೋಕದ ಅರ್ಥ. ಹಾಗಾಗಿ ನೀವು ಅದನ್ನು ಮಾಡಿ ನೀವು ಮಾಡೋದ್ರಿಂದ ನಿಮಗೆ ಆ ಫಲ ಸಿಗುತ್ತೆ, ನನಗೆ ಫಲ ಸಿಗೋದಿಲ್ಲ. ಹಾಗಾಗಿ ನೀವು ಮಾಡೋದ್ರಿಂದ ಖಂಡಿತವಾಗಲೂ ನಿಮಗೆ ಭಗವಂತ ಒಳ್ಳೇದು ಮಾಡ್ತಾನೆ. ಬನ್ನಿ, ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ 29/1/2019 ಮಂಗಳವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಜನ ಹೇಮಂತ ಋತು, ಪುಷ್ಯ ಮಾಸ, ಕೃಷ್ಣ ಪಕ್ಷ ನವಮಿ ದಿನ, ವಿಶಾಖ ನಕ್ಷತ್ರ. ರಾಹುಕಾಲ ಮಧ್ಯಾಹ್ನ 3:25 4:52, ಯಮಗಂಡ ಕಾಲ ಬೆಳಗ್ಗೆ 9:40 11:06 ಇರುತ್ತೆ. ದಿನದ ದುರ್ಮುಹೂರ್ತ ಬೆಳಗ್ಗೆ 9:06 9:52 ಇರುತ್ತೆ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ವಿಶಾಖ ನಕ್ಷತ್ರವಾದ್ರಿಂದ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ಗುರು ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಮ್ಮಲ್ಲಿ ಹಲವಾರು ಸಮಸ್ಯೆಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ. ಆ ಸಮಸ್ಯೆಗಳು ನಮ್ಮಿಂದ ದೂರವಾಗಬೇಕಾದ್ರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಇನ್ಕ್ರೀಸ್ ಆಗಬೇಕು. ಹಾಗಾಗಿ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅಂತ ನೀವು ತಿಳ್ಕೊಳ್ಬೇಕಂದ್ರೆ ನೀವು ಭೂಪರೀಕ್ಷೆಯನ್ನು ಮಾಡಲೇಬೇಕು. ಅದಕ್ಕೋಸ್ಕರ ನಾವು ಕರ್ನಾಟಕದಲ್ಲಿ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಯಾವುದೇ ಮೂಲೆಯಲ್ಲಿರಲಿ, ನೀವು ಕರ್ನಾಟಕದ ಯಾವುದೇ ಮೂಲೆ ಭಾಗದಲ್ಲಿದ್ದರೂ ಕೂಡ ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಒಂದು ಭೂಪರೀಕ್ಷೆಯನ್ನು ಮಾಡ್ತಾರೆ. ಇದಕ್ಕಾಗಿ ವೆಚ್ಚವಾಗುವಂಥದ್ದು ಕೇವಲ 600 ರೂಪಾಯಿಗಳು ಮಾತ್ರ. ಅದರಿಂದ ನೀವು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ತಿಳ್ಕೊಂಡು ಅದನ್ನು ಸುಲಭ ರೀತಿಯಲ್ಲಿ ಪರಿಹಾರ ಮಾಡಿಕೊಳ್ಬೋದು. ಅದರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು, ಕೀರ್ತಿ, ಅಭಿವೃದ್ಧಿ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಪ್ರಿಯ ವೀಕ್ಷಕರೇ. ಹಾಗಾಗಿ ನಿಮ್ಮ ಒಂದು ಮನೆ ಮತ್ತು ನಿಮ್ಮ ಶರೀರ, ನಿಮ್ಮ ಮನಸ್ಸನ್ನು ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಮಾಡ್ಕೊಳ್ಬೇಕಂದ್ರೆ ಭೂ ಪರೀಕ್ಷೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. 12 ರಾಶಿಗಳ ಫಲಾಫಲವನ್ನು ನೋಡೋದಾದ್ರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಸಾಧಾರಣ ಫಲದಾಯಕವಾಗಿದ್ದು ಸ್ವಲ್ಪ ಆಯಾಸ ಹೆಚ್ಚಾಗುವಂಥ ಸಾಧ್ಯತೆಗಳು, ದೂರ ಪ್ರಯಾಣ ಸಾಧ್ಯತೆ ಇರುತ್ತೆ. ಕೋರ್ಟು ಕಚೇರಿ ವಿಚಾರಗಳಲ್ಲಿ ಇವತ್ತು ಅಷ್ಟೊಂದರ ಮಟ್ಟಿಗೆ ಫಲವನ್ನು ನೀವು ನಿರೀಕ್ಷೆ ಪಡಲಿಕ್ಕಾಗಲ್ಲ. ಆರೋಗ್ಯದಲ್ಲಿ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ. ಹಾಗಾಗಿ ಈ ದಿನ ನೀವು ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ಖಂಡಿತವಾಗಲೂ ನಿಮಗೆ ಯಶಸ್ಸು, ಅಭಿವೃದ್ಧಿ ಆಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಉತ್ತಮ ಫಲದಾಯಕವಾಗಿದ್ದು ಮನಸ್ಸಿಗೆ ನೆಮ್ಮದಿ, ಬಂಡವಾಳ ಹೂಡಿಕೆಗೆ ಇವತ್ತು ಶುಭ ದಿನ, ಶುಭ ಕಾರ್ಯಗಳು ನಡೆಯುವಂಥ ಒಂದು ಯಶಸ್ಸಿನ ದಾರಿ ಇವತ್ತು ನಿಮಗೆ ಲಭ್ಯವಾಗುತ್ತೆ. ಅದರಲ್ಲಿ ಇವತ್ತು ಸ್ನೇಹಿತರ ಸಹಾಯದಿಂದ ಕೂಡ ವಿಶೇಷವಾದ ಫಲವನ್ನು ನೀವು ಪಡಿಬೋದಾಗಿರುತ್ತೆ. ಮಿಥುನ ರಾಶಿಯವರಿಗೆ ಕ್ಷೇಮದಾಯಕವಾಗಿದ್ದು ವಿದೇಶಿ ಪ್ರಯಾಣದ ಬಗ್ಗೆ ಆಲೋಚನೆ, ಅದರಲ್ಲಿ ಯಶಸ್ಸು ಸಿಗುತ್ತೆ, ಖಂಡಿತವಾಗಲೂ ಪ್ರಯತ್ನ ಪಡಿ. ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದ ಪ್ರಗತಿಯನ್ನು ಕಾಣುವಂಥ ದಿನ, ಧನಪ್ರಾಪ್ತಿ ಆಗುವಂಥದ್ದು ಆಕಸ್ಮಿಕವಾಗಿ ಇವತ್ತು ನಿಮಗೆ ಅನುಕೂಲಕರವಾಗುವಂತಹ ಧನಪ್ರಾಪ್ತಿ ಇವತ್ತು ನಿಮಗೆ ಆಗುತ್ತೆ. ಕರ್ಕಾಟಕ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾದ ಬೆಳವಣಿಗೆ, ಲಾಭ, ಅಭಿವೃದ್ಧಿ, ತನ್ಮೂಲಕ ರೈತ ಸಂತೋಷವಾಗಿರ್ತಾರೆ. ಸಣ್ಣ ವ್ಯಾಪಾರಗಳಿಗೆ ಬಹುಪಾಲು ಲಾಭ ಪ್ರಾಪ್ತಿ, ಶುಭ ದಿನ ಅಂತ ಸ್ಪಷ್ಟವಾಗಿ ನಾವು ಕರ್ಕಾಟಕ ರಾಶಿಯವರಿಗೆ ಹೇಳಬಹುದು. ಸಿಂಹರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ದೈನಂದಿನ ಕೆಲಸಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆಗಳು, ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಶತ್ರುಬಾಧೆ, ಸಾಲಬಾಧೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಸಿಂಹರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಂಡು ಇವತ್ತು ದುರ್ಗಾದೇವಿಗೆ ಒಂದು ನಿಂಬೆ ಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಳಬಹುದು. ಇನ್ನು ಕನ್ಯಾ ರಾಶಿಯವರಿಗೆ ಲಾಭದಾಯಕವಾಗಿದ್ದು ಷೇರು ವ್ಯವಹಾರಗಳಲ್ಲಿ ಉತ್ತಮವಾದ ಲಾಭವನ್ನು ಪಡೆಯಬಹುದು. ಸಾಲಬಾಧೆ ನಿವಾರಣೆ, ಶತ್ರುಬಾಧೆ ನಿವಾರಣೆ ಆಗುವಂಥ ಸಾಧ್ಯತೆಗಳು, ಹಿರಿಯರ ಆಶೀರ್ವಾದ, ಪಿತ್ರಾರ್ಜಿತ ಆಸ್ತಿ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಜಯಪ್ರಾಪ್ತಿ ಆಗೋದರ ಮುಖಾಂತರ ಇವತ್ತು ಸಂತಸದ ವಾತಾವರಣ ಅಭಿವೃದ್ಧಿ ಆಗುತ್ತೆ. ಇನ್ನು ತುಲಾರಾಶಿಯವರಿಗೆ ಶುಭದಾಯಕವಾಗಿದ್ದು ದಂಪತಿಗಳಿಗೆ ಸಂತಾನ ನಿಮಿತ್ತ ದಂಪತಿಗಳಿಗೆ ಅತ್ಯಂತ ಶುಭ ಫಲ. ದೂರ ಪ್ರಯಾಣ ಸಾಧ್ಯತೆ, ದೂರ ಪ್ರಯಾಣವೂ ಕೂಡ ಸುಖಕರವಾಗಿರುತ್ತೆ. ಮೃಷ್ಟಾನ್ನ ಭೋಜನ ಇವತ್ತು ಸಂತೋಷವಂತ ನಿದ್ರೆ ಸುಖವನ್ನು ಪಡೆಯುವಂಥ ದಿನವಾಗಿರುತ್ತೆ. ಆರೋಗ್ಯವು ವೃದ್ಧಿಯಾಗಿರುತ್ತೆ. ಜೊತೆಗೆ ಹೋಟೆಲ್ ಉದ್ಯಮಿಗಳಿಗೆ, ಹೋಟೆಲ್ ಸಂಬಂಧಪಟ್ಟಂಥ ವ್ಯವಹಾರವನ್ನು ಮಾಡ್ತಕ್ಕಂಥವ್ರಿಗೆ ಯಶಸ್ಸಿನ ದಾರಿಗೆ ಹೋಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು, ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ದಿಗ್ವಿಜಯ ಪ್ರಾಪ್ತಿಯಾಗುವಂಥದ್ದು, ಆರೋಗ್ಯದಲ್ಲಿ ವೃದ್ಧಿ, ಭಯ ನಿವಾರಣೆ ಆಗುವಂಥದ್ದು, ಧೈರ್ಯ ಪ್ರಾಪ್ತಿಯಾಗುವಂಥದ್ದು, ಆತ್ಮವಿಶ್ವಾಸ ನಿಮ್ಮಲ್ಲಿ ಹೆಚ್ಚಾಗಿರುತ್ತೆ. ಹೊಸ ಚೈತನ್ಯ ಈ ದಿನ ನಿಮಗೆ ಪ್ರಾಪ್ತಿಯಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಇನ್ನು ಧನುರ್ರಾಶಿಯವರಿಗೆ ಸಾಧಾರಣ ಫಲದಾಯಕವಾಗಿದ್ದು, ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳಾಗುವಂಥ ಸಾಧ್ಯತೆ, ಕಣ್ಣಿನ ತೊಂದರೆಗಳು ಸ್ವಲ್ಪ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಅಥವಾ ಹೊಸದಾಗಿ ಸೃಷ್ಟಿಯಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸ ಇರುತ್ತೆ. ಇವತ್ತಿನ ದಿನ ಸರ್ಕಾರಿ ಉದ್ಯೋಗ ಮಾಡುವಂಥವ್ರಿಗೆ ಅಥವಾ ಯಾವುದೇ ಕೆಲಸವನ್ನು ಮಾಡುವಂಥವ್ರಿಗೆ ಮೇಲಧಿಕಾರಿಗಳಿಂದ ಸ್ವಲ್ಪ ಕಿರುಕುಳಗಳಾಗುವಂಥ ಸಾಧ್ಯತೆ, ಸ್ಥಾನಪಲ್ಲಟವಾಗುವಂಥ ಸಾಧ್ಯತೆಯೂ ಇರುತ್ತೆ. ಎಚ್ಚರಣೆ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಧನುರಾಶಿಯವರು ದುರ್ಗಾ ಖಡ್ಗಮಾಲ ಅನ್ನುವಂಥ ಒಂದು ಶ್ಲೋಕವನ್ನು ಪಾರಾಯಣ ಮಾಡುವಂಥದ್ದು ಅಥವಾ ಅದನ್ನು ಕೇಳೋದ್ರಿಂದ ಈ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಳಬಹುದು. ಮಕರ ರಾಶಿಯವರಿಗೆ ವಿಶೇಷ ಫಲದಾಯಕವಾಗಿದ್ದು, ಸಮಾಜದಲ್ಲಿ ಉತ್ತಮ ಸ್ಥಾನಮಾನ, ಗೌರವ ಅಭಿವೃದ್ಧಿ, ಶುಭ ಕಾರ್ಯಗಳು ನಡೆಯುವಿಕೆ, ತೀರ್ಥಕ್ಷೇತ್ರಗಳ ದರ್ಶನ ಮತ್ತು ಆ ದರ್ಶನ ನಿಮಿತ್ತವಾಗಿ ನೀವು ಯೋಚನೆಯನ್ನು ಪ್ಲಾನನ್ನು ಮಾಡುವಂಥದ್ದು, ಕುಟುಂಬ ಸಮೇತವಾಗಿ ಹೊರಗಡೆ ಒಂದು ಸಿನಿಮಾಗೋ ಪಾರ್ಕ್ಗೋ ಅಥವಾ ಹೋಟೆಲ್ಗೋ ಹೋಗಿ ಒಂದು ಸಂತೋಷದ ವಾತಾವರಣ ಸೃಷ್ಟಿಯನ್ನು ಮಾಡ್ಕೊಳ್ತಕ್ಕಂಥ ದಿನ ಇವತ್ತಾಗಿರುತ್ತೆ ಮಕರ ರಾಶಿಯವರಿಗೆ. ಹಾಗಾಗಿ ಶುಭ ಫಲ ಅಂತ ಹೇಳ್ಬೋದು. ಇನ್ನು ಕುಂಭರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು, ವಿಶೇಷವಾಗಿ ಕುಂಭರಾಶಿಯವರು ಈ ದಿನ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ವ್ಯಾಪಾರಿಗಳು, ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಪಾರಿಗಳು ಮತ್ತು ಮನೆಯನ್ನು ಕಟ್ಟುವಂಥವರು ಯಾರಾದರೂ ಇದ್ದರೆ ಇವತ್ತು ಅಭಿವೃದ್ಧಿಯನ್ನು ಪಡ್ತೀರಾ, ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ. ಮತ್ತು ಬಟ್ಟೆ ವ್ಯಾಪಾರಿಗಳಿಗೂ ಹಾಗೂ ಉತ್ಪಾದಕರಿಗೂ ಕೂಡ ಶುಭ ಫಲವಾಗಿರುತ್ತೆ. ಇವತ್ತು ಅಧಿಕವಾದ ಲಾಭವನ್ನು ಪಡೆಯುವಂಥ ದಿನ. ಹೊಸ ಆಪರ್ಚುನಿಟೀಸ್ ಇವತ್ತು ನಿಮ್ಮನ್ನು ಹುಡುಕೊಂಡು ಬರುತ್ತೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಖಂಡಿತವಾಗ್ಲೂ ಜೀವನದಲ್ಲಿ ಒಂದು ಮಹತ್ವ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸೂಕ್ತ ಸಮಯ ಇವತ್ತಿನ ದಿನ ನಿಮಗಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು, ಬ್ಯಾಂಕ್ ವ್ಯವಹಾರಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ಲೋನೋ ಇತ್ಯಾದಿಗಳೇನೋ ಜಯಪ್ರಾಪ್ತಿಯಾಗುವಂಥದ್ದು. ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಶುಭ ದಿನ. ಗುರುಗಳ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ. ಅದಲ್ಲದೆ ಇವತ್ತಿನ ದಿನ ವಿಶೇಷವಾಗಿ ಮೀನರಾಶಿಯವರಿಗೆ ಹಳೆಯ ಸ್ನೇಹಿತರು ಸಿಗೋದ್ರಿಂದ ಒಂದು ಸ್ವಲ್ಪ ಸಂತೋಷ, ಬಂಧುಗಳ ಆಗಮನದಿಂದ ಮನಸ್ಸಿಗೆ ನೆಮ್ಮದಿ, ಜೊತೆಗೆ ಒಂದು ಒಳ್ಳೆಯ ದಾನದ ಗುಣಗಳನ್ನು ನೀವು ಇವತ್ತು ಹೆಚ್ಚು ಮಾಡ್ಕೊಳ್ತೀರಾ, ಯಾರಿಗಾದರೂ ಸಹಾಯವನ್ನು ಮಾಡ್ತೀರಾ, ಆ ಶಕ್ತಿ ನಿಮಗೆ ಭಗವಂತ ಕೊಡ್ತಾನೆ. ಶುಭ ಫಲ ಅಂತ ಹೇಳ್ಬೋದು ಮೀನರಾಶಿಯವರಿಗೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಪ್ರತಿನಿತ್ಯ ಇವ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀರಾ. ನಿಮ್ಮ ಅಭಿಪ್ರಾಯ ನನಗೆ ಬಹಳಷ್ಟು ಮುಖ್ಯವಾಗಿರುತ್ತೆ. ಹಾಗಾಗಿ ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ಅದು ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಆಗ್ಬೋದು, ಕಮೆಂಟ್ ಮೂಲಕ ನನಗೆ ತಿಳಿಸಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ನಿಮ್ದು ಯಾವುದೇ ಸಮಸ್ಯೆ ಇದ್ರೂ ಕೂಡ ಸಾಮಾಜಿಕವಾದಂಥ ಸಮಸ್ಯೆ, ನಿಮ್ಮ ಒಂದು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ನನ್ನ ವೈಯಕ್ತಿಕ ಮತ್ತು ಸಾಮಾಜಿಕ ಅನ್ನುವಂಥದ್ದು. ವೈಯಕ್ತಿಕವಾದ ಸಮಸ್ಯೆಗೆ ನಾನು ಪರಿಹಾರ ಕೊಡೋದಿಲ್ಲ, ಅದಕ್ಕೆ ನೀವು ನೇರವಾಗಿ ಭೇಟಿ ಕೊಡಿ ಅಥವಾ ಯಾರಾದರೂ ನುರಿತ ಜ್ಯೋತಿಷ್ಯರನ್ನು ಭೇಟಿ ಮಾಡಿ. ಸಾಮಾಜಿಕವಾದಂಥ ಕೆಲವೊಂದು ಸಮಸ್ಯೆಗಳಿದ್ರೆ ಅದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಪರಿಹಾರವನ್ನು ಕೊಡ್ತೀನಿ. ಅದರಿಂದ ನಿಮಗೆ ಕೆಲವೊಂದಿಷ್ಟು ಸಂದೇಹಗಳು ನಿಮಗೆ ದೂರವಾಗುತ್ತೆ ಅಂತ ಹೇಳ್ಬೋದು. ಶುಭವಾಗಲಿ. ಮತ್ತೊಮ್ಮೆ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.